ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ವ್ಯೂ. ನೋಡಿ ಎಷ್ಟು ಅದ್ಭುತವಾಗಿದೆ. ಬ್ಯೂಟಿಫುಲ್ ವ್ಯೂ ಸಿಗುತ್ತೆ ಇಲ್ಲಿ ನಮ್ಗೆ. ಸೊ ಇಲ್ಲಿ ನಾವು ನೀವು ಗಮನಿಸಬೇಕಾದಂತಹ ಕೆಲವು ಅಂಶಗಳು ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ನಾವು ಅಂದ್ಕೊಳ್ತೀವಿ ನೋಡೋದಕ್ಕೆ ಇಷ್ಟೊಂದು ಸುಂದರವಾಗಿದೆ, ಇದೆಲ್ಲೋ ಇದು ಬಹುಶಃ ಪ್ರವಾಸಿಗರು ನೋಡಲು ಮಾಡಿರ್ತಕ್ಕಂಥ ಸ್ಥಳವೇನೋ ಅಂದ್ಕೊಳ್ತೀವಿ. ಖಂಡಿತವಾಗ್ಲೂ ಇಲ್ಲ. ಸೊ ಪ್ರವಾಸಿಗರಿಗೆ ಒಂದು ರೀತಿಯಲ್ಲಿ ಒಂದು ಉತ್ತಮವಾದ ಒಂದು ಸುಂದರವಾದ ನೋಟ ಸಿಕ್ಕಿದ್ರೆ, ಸೊ ಮತ್ತೊಂದು ರೀತಿಯಲ್ಲಿ ನಮ್ಮ ವಿದ್ಯುತ್ ತಯಾರಿಕಾ ಕೇಂದ್ರಗಳಿಗೆ ಸೊ ಏನು ಇನ್ನೊಂದು ನೀರು ಹಾದು ಹೋಗುತ್ತೆ. ಸೊ ತಾವು ವೀಕ್ಷಣೆ ಮಾಡಿ. ಸೊ ಇಲ್ಲಿ ಆ ಭಾಗವಾಗಿ ಒಂದು ಕಟ್ಟೆ, ಈ ಭಾಗವಾಗಿ ಒಂದು ಕಟ್ಟೆ, ಮಧ್ಯದಲ್ಲೇ ನೀರು ಈ ಒಂದು ಚಾನಲ್ ಮೂಲಕ ಹಾದು ಹೋಗ್ತಾ ಇದೆ. ಸೊ ಇದೇ ತರಹ ಚಾನಲ್ ನೋಡು ಅಲ್ಲೂ ಸಹ ಒಂದಿದೆ. ಸೊ ಎರಡೂ ಭಾಗದಲ್ಲಿ ಅಂದ್ರೆ ಆ ಭಾಗವಾಗಿಯೂ ಸಹ ವಿದ್ಯುತ್ ತಯಾರಿಕಾ ಕೇಂದ್ರಕ್ಕೆ ನೀರು ಹಾದು ಹೋಗ್ತಾ ಇದೆ, ಈ ಭಾಗವಾಗಿಯೂ ಸಹ ವಿದ್ಯುತ್ ತಯಾರಿಕಾ ಕೇಂದ್ರಕ್ಕೆ ನೀರು ಹಾದು ಹೋಗ್ತಾ ಇದೆ. ಸೊ ನಾವು ಈ ಒಂದು ಸ್ಥಳದಲ್ಲಿ ಇಂತಹ ಒಂದು ಸುಂದರವಾದ ವೀಕ್ಷಣೆಯನ್ನ ಪಡೆಯಬಹುದು. ಸೊ ಎರಡು ಕಡೆ ನೀರು ಡಿವೈಡ್ ಆಗಿ ಹೋಗೋದ್ರಿಂದ ಮಧ್ಯದಲ್ಲಿ ಉಳಿದಂತಹ ನೀರು ಹಾದು ಬರ್ತದೆ. ಸೊ ಈ ಒಂದು ಉಳಿದಂತಹ ನೀರು ಏನು gaganachukki ಜಲಪಾತಕ್ಕೆ ಪ್ರವೇಶವನ್ನ ನೀಡ್ತದೆ. ಸೊ ಇಲ್ಲಿ ಬಹುಮುಖ್ಯವಾಗಿ ಪ್ರವಾಸಿಗರು ಗಮನಿಸಬೇಕಾದ ಒಂದು ಅಂಶ ಏನಪ್ಪಾ ಅಂದ್ರೆ, ಇಲ್ಲಿನ ಒಂದು ನೀರು ಮಧ್ಯದಲ್ಲಿ ಹೋಗ್ತಕ್ಕಂಥ ನೀರು ನಿಮ್ಗೆ ಯಾವುದೇ ಸಮಯದಲ್ಲಿ ನಿಮ್ಮ ಪ್ರಾಣಹಾನಿಯನ್ನ ಮಾಡಬಹುದು. ಯಾವ ತರಹ ಇದು ಇಂಪಾರ್ಟೆಂಟು. ಸೊ ಇಲ್ಲಿಂದ ಸುಮಾರು 2 ಕಿಲೋಮೀಟರ್, 2-3 ಕಿಲೋಮೀಟರ್ ಅಂತರದಲ್ಲಿ ನಾವು ಒಂದು ವಿದ್ಯುತ್ ತಯಾರಿಕಾ ಕೇಂದ್ರವನ್ನ ಕಾಣ್ಬೋದು. ಅಲ್ಲಿ ನೀರನ್ನ ತಡೀತಾರೆ ಮತ್ತೆ ಬಿಡ್ತಾರೆ, ನೀರನ್ನ ತಡೀತಾರೆ ಮತ್ತೆ ಬಿಡ್ತಾರೆ. ಸೊ ಅದು ನೀರು ಹೆಚ್ಚು ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ನಮ್ಮ ಭರಚುಕ್ಕಿ ಜಲಪಾತ ಮತ್ತು ಕ್ಷಮೆ ಇರಲಿ gaganachukki ಜಲಪಾತದಲ್ಲಿ ಜಲಪಾತದ ಮೇಲ್ಭಾಗಗಳಿಗೆ ಭೇಟಿಯನ್ನು ನೀಡಿರ್ತಕ್ಕಂಥ ಪ್ರವಾಸಿಗರು ಅವರಿಗೆ ಅರಿವಿಲ್ಲದಂತೆ ಅಲ್ಲಿ ಸಮಯವನ್ನು ಕಳೀತಿರ್ತಾರೆ. ಸೊ ನೀರಿನ ಪ್ರಮಾಣ ಏನು ಒಂದು ವಿದ್ಯುತ್ ತಯಾರಿಕಾ ಕೇಂದ್ರದಲ್ಲಿ ತಡೆದು ಬಿಡುವುದರಿಂದ ಹೆಚ್ಚಾಗುವುದರಿಂದ ಅದು ಹಾಗೆಯೇ ಆಗಮಿಸಿ ಹೆಚ್ಚಳಗೊಂಡು ಪ್ರವಾಸಿಗರ ಪ್ರಾಣವನ್ನ ಹಾನಿಗೆ ಒಳಪಡಿಸ್ತದೆ. ಸೊ ಫಾಲ್ಸ್ನಲ್ಲಿ ಎತ್ಕೊಂಡು ಕೊಚ್ಕೊಂಡು ಹೊರಟೋಗುತ್ತೆ. ಸೊ ಆದ್ದರಿಂದ ದಯವಿಟ್ಟು ಪ್ರವಾಸಿಗರು ಜಲಪಾತದ ಮೇಲ್ಭಾಗಗಳಿಗೆ ಹೋಗಬೇಡಿ. ಇಂತಹ ಒಂದು ಸುಂದರವಾದ ವ್ಯೂಗೋಸ್ಕರ ದಯವಿಟ್ಟು ನನ್ನ ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡಿ ಸಹಕರಿಸಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಸೊ ನನ್ನ ಸಾಕಷ್ಟು ವಿಡಿಯೋಗಳನ್ನ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದಿರ್ತೀನಿ, ಆದ್ರೆ ಸೊ ಅಲ್ಲಿ ಫಾಲೋ ಮಾಡೋದನ್ನ ಕೆಲವರು ಮರ್ತ್ಬಿಟ್ಟಿರ್ತಾರೆ. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ನಮ್ಮ ಫೇಸ್ಬುಕ್ ಪೇಜ್ಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀನಿ. ಧನ್ಯವಾದಗಳು.